ಹಡೆದ ತಾಯಿನ ಹೊಡೆದು ಬೈಬೇಡ, ನರಕ ತಪ್ಪೋದಿಲ್ಲ. ಹೆತ್ತ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪೋದಿಲ್ಲ. ಹಡೆದ ತಾಯಿನ ಹೊಡೆದು ಬೈಬ್ಯಾಡ, ನರಕ ತಪ್ಪದಿಲ್ಲ. ಹಡೆದ ತಾಯಿನ ಹೊಡೆದು ಬೈಬ್ಯಾಡ, ನರಕ ತಪ್ಪೋದಿಲ್ಲ. ಹೆತ್ತ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪೋದಿಲ್ಲ. ದೇವರೊಪ್ಪದಿಲ್ಲ, ನರಕ ತಪ್ಪೋದಿಲ್ಲ. 9 ತಿಂಗಳು ಹೆತ್ತು ಹೊತ್ತು ನಮಗ್ಯಾತಕ ಸಲುವ್ಯಾಳ. ತಲೆಗೆ ಎಣ್ಣೆ ಹಚ್ಚಿ ಕಣ್ಣು ಮೂಗು ತಿಕ್ಕಿ ಜೋಪಾನ ಮಾಡ್ಯಾಳ. ಆಡಿ ಬಂದಾಗ ಅಂಗಾಲ ತೊಳೆದು ಕೈಕಾಲು ಒರೆಸ್ಯಾಳ. ಆಡಿ ಬಂದಾಗ ಅಂಗಾಲ ತೊಳೆದು ಕೈಕಾಲು ಒರೆಸ್ಯಾಳ. ಶರ್ಗಿಲೆ ಒರೆಸಿ ಮುತ್ತನ್ನು ಕೊಟ್ಟು ಅಕ್ಕರದಿ ಸಲುವ್ಯಾಳ. ಶರ್ಗಿಲೆ ಒರೆಸಿ ಮುತ್ತನ್ನು ಕೊಟ್ಟು ಅಕ್ಕರದಿ ಸಲುವ್ಯಾಳ. ತಾಯಿ ಮುದ್ದಾಡಿ ಸಲುವ್ಯಾಳ. ಹಡೆದ ತಾಯಿನ ಹೊಡೆದು ಬೈಬ್ಯಾಡ, ನರಕ ತಪ್ಪೋದಿಲ್ಲ. ಹೆತ್ತ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪೋದಿಲ್ಲ. ಶಾಲೆ ಕಲಿಯಲೆಂದು ಸಾಲ ಶೂಲ ಮಡಿ ವಿದ್ಯೆಯು ಕಲಿಸ್ಯಾಳ. ಶಾಲೆ ಕಲ್ತು ಮುಂದು ಶಾಣೆ ಆಗಲೆಂದು ದುಡಿದು ಹಾಕುತ್ತಾಳ. ಕಂಡವರ ಕೈಕಾಲ ಹಿಡಿದು ಮಗನಿಗೆ ನೌಕರಿ ಕೊಡಿಸ್ಯಾಳ. ಕಂಡವರ ಕೈಕಾಲ ಹಿಡಿದು ಮಗನಿಗೆ ನೌಕರಿ ಕೊಡಿಸ್ಯಾಳ. ಶಾಲೆ ಕಲ್ತ ಮೇಲ ಹಡೆದ ತಾಯಿನ ಕೇಳಲಿಲ್ಲ ಗೋಳ. ಶಾಲೆ ಕಲ್ತ ಮೇಲ ಹಡೆದ ತಾಯಿನ ಕೇಳಲಿಲ್ಲ ಗೋಳ. ಹಡೆದ ತಾಯಿಯ ಮರೆತೆಲ್ಲ. ಹಡೆದ ತಾಯಿನ ಹೊಡೆದು ಬೈಬ್ಯಾಡ, ನರಕ ತಪ್ಪೋದಿಲ್ಲ. ಹೆತ್ತ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪೋದಿಲ್ಲ. ನರಕ ತಪ್ಪೋದಿಲ್ಲ, ತಮ್ಮ ದೇವರೊಪ್ಪೋದಿಲ್ಲ.
ಮಗನ ಸಲುವಾಗಿ ಹಡೆದ ತಾಯಿಯು ಚಿಂತಿ ಮಾಡ್ಯಾಳೋ, ವಯಸ್ಸಿಗೆ ಬಂದ ಮಗನ ಮದುವೆಯು ಮಾಡಬೇಕಂದಾಳೋ. ಮಗನ ಸಲುವಾಗಿ ಹಡೆದ ತಾಯಿಯು ಚಿಂತಿ ಮಾಡ್ಯಾಳೋ, ವಯಸ್ಸಿಗೆ ಬಂದ ಮಗನ ಮದುವೆಯು ಮಾಡಬೇಕಂದಾಳು. ಕನ್ಯಾ ಶೋಧ ಮಾಡಿ ಮಗನ ಮದುವೆಯು ಮಾಡ್ಯಾಳ, ಕನ್ಯಾ ಶೋಧ ಮಾಡಿ ಮಗನ ಮದುವೆಯು ಮಾಡ್ಯಾಳ. ತಲೆಯ ಮೇಲಿನ ಭಾರ ಇಳಿತೆಂದು ಆನಂದ ಪಟ್ಟಾಳ, ತಲೆಯ ಮ್ಯಾಲಿನ ಭಾರ ಇಳಿತೆಂದು ಆನಂದ ಪಟ್ಟಾಳು, ಮನದೊಳಗ ಸಂತೋಷಗೊಂಡಾಳು. ಹಡೆದ ತಾಯಿನ ಹೊಡೆದು ಬೈಬ್ಯಾಡ ನರಕ ತಪ್ಪೋದಿಲ್ಲ, ಹೆತ್ತ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪೋದಿಲ್ಲ. ಮದುವೆಯಾದ ಮೇಲೆ ಹೆಂಡತಿ ಮಾತು ಕೇಳಿ ಬ್ಯಾರೆ ಆದೆಯಲ್ಲೋ, ಹೆಂಡತಿ ಕೈಯಾಗ ಸಿಕ್ಕು ಹಡೆದ ತಾಯಿನ ನಾಯಿ ಮಾಡಿದೆಲ್ಲೋ. ಮದುವೆಯಾದ ಮೇಲೆ ಹೆಂಡತಿ ಮಾತು ಕೇಳಿ ಬ್ಯಾರೆ ಆದೆಯಲ್ಲೋ, ಹೆಂಡತಿ ಕೈಯಾಗ ಸಿಕ್ಕು ಹಡೆದ ತಾಯಿನ ನಾಯಿ ಮಾಡಿದೆಲ್ಲೋ. ನಗುವ ತಾಯಿನ ಅಳುವಂಗ ಮಾಡಿದಿ ಎಂತ ಕರುಳು ನಿಲ್ದ, ನಗುವ ತಾಯಿನ ಅಳುವಂಗ ಮಾಡಿದಿ ಎಂತ ಕರುಳು ನಿಲ್ದ. ಗಂಡ ಹೆಂಡತಿ ಕೂಡಿ ಹಡೆದ ತಾಯಿಗೆ ಹಾಕಲಿಲ್ಲ ಕೂಳು, ಗಂಡ ಹೆಂಡತಿ ಕೂಡಿ ಹಡೆದ ತಾಯಿಗೆ ಹಾಕಲಿಲ್ಲ ಕೂಳು, ಭಿಕ್ಷೆಗೆ ತಳ್ಳಿ ಬಿಟ್ಟಿರಲ್ಲ. ಹಡೆದ ತಾಯಿನ ಹೊಡೆದು ಬೈಬ್ಯಾಡ ನರಕ ತಪ್ಪೋದಿಲ್ಲ, ಹೆತ್ತ ತಾಯಿನ ಹೊಡೆದು ಬೈಬ್ಯಾಡ ನರಕ ತಪ್ಪೋದಿಲ್ಲ. ಹೆತ್ತ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪೋದಿಲ್ಲ, ಹಡೆದ ತಾಯಿನ ಬ್ಯಾರೆ ಇಟ್ಟರ ದೇವರೊಪ್ಪೋದಿಲ್ಲ. ದೇವರೊಪ್ಪೋದಿಲ್ಲ ತಮ್ಮ ನರಕ ತಪ್ಪೋದಿಲ್ಲ, ದೇವರೊಪ್ಪೋದಿಲ್ಲ ನಿನಗ ನರಕ ತಪ್ಪೋದಿಲ್ಲ, ತಮ್ಮ ದೇವರೊಪ್ಪೋದಿಲ್ಲ ನಿನಗ ನರಕ ತಪ್ಪೋದಿಲ್ಲ.